ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ನಮಸ್ಕಾರ ತಮಗೆ ಸ್ವಾಗತ ಇವತ್ತು ನಮ್ಮ ಕಾಂಗ್ರೆಸ್ ಕಚೇರಿಗೆ ಬಂದಿರೋದು ತುಂಬ ಸಂತೋಷ ಯಾವ ವಿಷಯದಕ್ಕೆ ತಾವು ಬಂದಿದ್ದೀರಿ ಅಂತ ತಿಳ್ಕೊಬೋದಾ ಓಕೆ ಈಗ ಸೋಮವಾರ ಇಪ್ಪತ್ತಾರು ಎಂಟು ಇಪ್ಪತ್ನಾಲ್ಕರ ಸೋಮವಾರ ಚುನಾವಣೆ ಸರ್ಕಾರದ ವತಿಯಿಂದ ನಿಗದಿಯಾಗಿದೆ ಅದಕ್ಕೆ ನಾವು ಒಂದು ಹದಿನೈದು ದಿವಸ ಮುಂಚಿತವಾಗಿ ನಮ್ಮ ಎಲ್ಲ ಸದಸ್ಯರನ್ನು ಬೆಂಬಲಿತ ಸದಸ್ಯರನ್ನೆಲ್ಲ ಕರೆದು ಯಾರನ್ನ ಮಾಡಬೇಕು ಅಂತ ಇಂಡಿವಿಜುವಲ್ ಆಗಿ ಒಪಿನಿಯನ್ ತಗೊಂಡಿದ್ದೀವಿ ಮತ್ತು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನ ಮತ್ತು ಆರ್ ಅವರನ್ನು ಕೂಡ ಈ ವಿಷಯದಲ್ಲಿ ಚರ್ಚಿಸಿ ಅವರೊಂದಿಗೆ ಚರ್ಚಿಸಿ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದವು ಅವರೆಲ್ಲರ ಸಲಹೆ ಮೇರೆಗೆ ಪ್ರತಿಯೊಬ್ಬ ಮುನ್ಸಿಪಲ್ ಇಂಡಿವಿಜುವಲ್ ಇಂಡಿವಿಜುವಲಾಗಿ ಕರೆದು ಅವರ ಅಭಿಪ್ರಾಯ ತೊಗೋಬೇಕು ಅಂತ ಹೇಳೋದು ಅವಾಗ ಅಭಿಪ್ರಾಯ ತಗೊಂಡಾಗ ನಮ್ಮ ಪಕ್ಷದವರು ಮತ್ತು ಇಂಡಿಪೆಂಡೆಂಟು ಮತ್ತು ಬೆಂಬಲಿತ ಎಲ್ಲರೂ ಹದಿನೆಂಟು ಜನ ಸದಸ್ಯರು ಶ್ರೀಮತಿ ಶಬನಾ ಬೇಗಮ್ ಕೋಮ್ ಅಮಾನುಲ್ಲಾರವರ ಹೆಸರನ್ನು ಸೂಚಿಸಿರ್ತಾರೆ ಅದನ್ನು ನಮ್ಮ ಹೈಕಾಂಡ್ ಹೈಕಮಾಂಡ್ ಮುಂದೆ ಇಟ್ಟು ಈ ರೀತಿ ಸದಸ್ಯರೆಲ್ಲ ಈ ರೀತಿ ಹೇಳಿದ್ದಾರೆ ಶಬನಾ ಬೇಗಮ್ ಅವ್ರನ್ನ ಎರಡನೇ ಅವಧಿಗೆ ಉಪ ಅಧ್ಯಕ್ಷನಾಗಿ ಮಾಡಬೇಕು ಮತ್ತು ಉಪಾಧ್ಯಕ್ಷನಾಗಿ ಸರಳ ನವೀನ್ ಅವ್ರನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತೀವಿ ಹಾಂ ಇಲ್ಲ ಅವರೆಲ್ಲ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮ ಜೊತೇಲಿ ಬಂದು ಚುನಾವಣೆ ಮಾಡಿದರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅವರು ಈಗ ಇಲ್ಲೇನಾಗಿದೆ ಕೆಲವು ಮಿಕ್ಸಪ್ಗಳಾಗಿದ್ದಾವೆ ನಮ್ಮ ಕಡೆ ಇರೋರು ಆ ಕಡೆ ಹೋಗಿದ್ದಾರೆ ಈಗ ಆ ಕಡೆ ಇರೋರು ಈ ಕಡೆ ಬಂದಿದ್ದಾರೆ ಎಲ್ಲ ಆಗಿಬಿಟ್ಟು ಇದಾಗಿದೆ ನಮ್ಮ ತಾಲ್ಲೂಕಲ್ಲಿ ಅಂಥ ಬೇರೆ ತಾಲೂಕಂಗಿಲ್ಲ ನಮ್ಮ ತಾಲೂಕಲ್ಲಿ ಇಂಥವೆಲ್ಲ ಸರ್ವಸಾಮಾನ್ಯವಾಗಿ ಆಗ್ತಾ ಇರ್ತವೆ ಹೌದು ಇದು ಯಾವುದೇ ಇದರಲ್ಲಿ ಗೊಂದಲ ಇಲ್ಲ ಸ್ಪಷ್ಟವಾಗಿ ಹದಿನೆಂಟು ಜನ ಸದಸ್ಯರುಗಳು ಏಕಾಭಿಪ್ರಾಯವಾಗಿ ಹೇಳಿದ್ದಾರೆ ಆ ಜೊತೆಗೆ ನಮ್ಮ ಹೈಕಮಾಂಡು ಸಹ ಅದನ್ನು ಒಪ್ಪಿ ಅವರು ಅವ್ರನ್ನ ಮಾಡಬೇಕು ಅಂತೇಳಿ ಸೀನಿಯರು ಅಮಾನಲ್ ಅವರು ಅಂತೇಳಿ ನನ್ನ ಜೊತೆ ಈಗ ಅಮಾನಲ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೇರೆ ಇದ್ದಾರೆ ಆಮೇಲೆ ಎಲ್ಲ ಸದಸ್ಯರ ಒಲವು ಅವ್ರ ಕಡೆ ಇದೆ ಉತ್ತಮವಾದಂಥ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ತಿಳಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ಪಕ್ಷದ ವತಿಯಲ್ಲಿ ನಾವು ಇನಾನಿಮಸ್ ಕ್ಯಾಂಡಿಡೇಟ್ ಆಗಿ ಶ್ರೀಮತಿ ಶಮನ ಬೇಗಂ ಕೊ ಅಮಾನಲ್ ಅವ್ರನ್ನ ತೀರ್ಮಾನ ಮಾಡಿದ್ದೀವಿ ಅಲ್ಲ ನಮ್ಮ ಪಕ್ಷದಿಂದ ಅಭ್ಯರ್ಥಿ ಯಾರೂ ವಿರೋಧ ವ್ಯಕ್ತಪಡ್ತಿಲ್ಲ ನಮ್ಮಲ್ಲಿ ಇನ್ನೂ ಒಂದು ಎರಡು ಮೂರು ಇದ್ದರು ಅವರು ಕೂಡ ಈಗ ನಮ್ಮ ಮೋಹನ್ ಅವರ ಮಿಸಸ್ಸು ಅನುಪಮ ನಿರುಪಮ್ಮ ಅವರಿದ್ದರು ನಿರುಪಮ್ಮ ಅವರು ಕೂಡ ಅಮ್ಮನವರು ಅಣ್ಣ ಅಂತೇಳಿ ಸೂಚನೆ ಮಾಡಿದರು ಅದೇ ರೀತಿ ಇನ್ನೂ ಮೂರು ನಾಲ್ಕು ಜನ ಇದ್ದರು ಅವರೆಲ್ಲ ಕೂಡ ಹೇಳಿದ್ದಾರೆ ಸೊ ನಮ್ಮಲ್ಲಿ ಗೊಂದಲ ಇಲ್ಲ ಎಲ್ಲರೂ ಸ್ಪಷ್ಟವಾಗಿ ಹೇಳಿದ್ದಾರೆ ಇಂಡಿಪೆಂಡೆಂಟ್ ಎಲ್ಲ ಬಂದಿದ್ದಾರೆ ಇಂಡಿಪೆಂಡೆಂಟ್ಸ್ ಇವರೆಲ್ಲ ಬಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಹಾಂ ಮಾಡ್ತೀವಿ ಇದು ನಾವು ಸ್ಟ್ರಿಕ್ಟ್ಲಿ ಸ್ಪೀಕ್ ನಾವು ಯಾರಿಗೂ ಇಪ್ಪು ಇಲ್ಲ ಯಾಕಂದರೆ ನಮ್ಮ ಸದಸ್ಯರ ಮೇಲೆ ನಮ್ಮ ನಂಬಿಕೆ ಇದೆ ಅವರ ಇನ್ನೊಂದು ನಾವು ತೀರ್ಮಾನ ಮಾಡಿರೋದು ಅವರ ಅಭಿಪ್ರಾಯದಂತೆ ಅದರಲ್ಲಿ ನಾವು ಯಾವುದೇ ವಿಪ್ ಗಿಫ್ಟ್ ಕೊಡ್ತಾ ಇಲ್ಲ ಅವರ ಮಾತಿಗೆ ಮನ್ನಣೆ ಇದೆ ಅವರು ತಗ್ಗದಕ್ಕೆ ನಾವೆಲ್ಲ ಕೂಡ ಒಪ್ಪಿಕೊಂಡಿದ್ದೀವಿ ನಿಮಗೆ ಸ್ಪಷ್ಟ ಹಂಡ್ರೆಡ್ ಪರ್ಸೆಂಟ್ ಇದೆ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ ನಾನು ಓವರ್ ಕ ಇದಾಗಿ ಮಾತಾಡೋಲ್ಲ ವಿಶ್ವಾಸ ಇದೆ ಇದು ಚುನಾವಣೆ ಪ್ರಕ್ರಿಯೆ ಯಾವ ಟೈಮಲ್ಲಿ ಏನೇನು ಆಗ್ಬೋದು ಹೇಳೋಕ್ಕಾಗಲ್ಲ ಅದು ನನ್ನ ವಿಶ್ವಾಸ ಗೆಲ್ತೀವಿ ಅನ್ನೋದಿದೆ ಜಿಲ್ಲೆಯಲ್ಲಿ ಚುನಾವಣೆ ಈಗ ಹೌದು ಅಲ್ಲ ಕೆ ಜಿ ಎಫ್ ಆಗಿದೆ ಮಾಲೂರಾಗಿದೆ ಬಂಗಾರಪೇಟೆ ಆಗಿದೆ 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 ಆಯಿತು ಆಗಿದೆ ಕೋಲಾರಾಗತ್ತೆ ಮುಲ್ಬಾಲು ಆಗುತ್ತೆ ಆ ವಿಶ್ವಾಸ ನನಗಿದೆ ಹಂಡ್ರೆಡ್ ಪರ್ಸೆಂಟ್ ಸ್ಪಷ್ಟತೆ ಇದೆ ಇಲ್ಲ ನಾನು ಜೆ ಡಿ ಎಸ್ ಅವರು ಇವರು ಅವರು ಅನ್ನೋದೆಲ್ಲ ಯಾಕಂತಂದರೆ ಹದಿನೆಂಟು ಜನ ಸದಸ್ಯರು ಈಗ ಆಲ್ರೆಡಿ ಹೇಳಿದ್ದಾರೆ ಇನ್ನೊಂದಿಬ್ಬರು ನಮ್ಗೆ ಬರೋದಿದ್ದಾರೆ ಇಪ್ಪತ್ತು ರೀಚ್ ಆಗ್ತೀವಿ ಹಾಂ ಅಲ್ಲ ಈಗ ನಾವು ಎಮ್ ಎಲ್ ಎಂ ಪಿ ಎಲೆಕ್ಷನಲ್ಲಿ ನಮ್ಮ ಜೊತೇಲಿ ಬಂದು ವರ್ಕ್ ಮಾಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಅವ್ರನ್ನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡಿದ್ದೀವಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವರು ಕೆಲಸ ಮಾಡಿದ್ದಾರೆ ಅವರು ನಮ್ಮ ಮಣ್ಣನೇ ಕೊಡ್ತಾಯಿದ್ದೀವಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ